ಪಡೆದವರು. ಉ. ಅನಂತಮೂರ್ತಿ ಅವರ ಸಂಸ್ಕಾರ ಎಂಬ ಕಾದಂಬರಿಗೆ ಒಂದು ಸಾವಿರ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಕನ್ನಡ ಜ್ಞಾನಪೀಠ ಪ್ರಶಸ್ತಿ ಪಡೆದವರು. ಇವರು ಹುಟ್ಟಿದ್ದು ಇಪ್ಪತ್ತೊಂದು ಡಿಸೆಂಬರ್ ಒಂದು ಸಾವಿರ ಒಂಬೈನೂರ ಮೂವತ್ತೆರಡು ಮತ್ತು ಮರಣ ಇಪ್ಪತ್ತೆರಡು ಆಗಸ್ಟ್ ಎರಡು ಸಾವಿರ ಹದಿನಾಲ್ಕು ಮತ್ತು ಉ. ಅನಂತಮೂರ್ತಿ ಅವರು ಸಮಾಜದ ಬದಲಾವಣೆಯ ಚಿಂತಕರಾಗಿದ್ದರು. ಆರನೇ ಜ್ಞಾನಪೀಠ ವಿಜೇತರು ಗಿರೀಶ ಕಾರ್ನಾಡ್. ಇವರ ಜನನ ಹತ್ತೊಂಬತ್ತು ಮೇ ಒಂದು ಸಾವಿರ ಒಂಬೈನೂರ ಮೂವತ್ತೆಂಟು ಮತ್ತು ಮರಣ ಹತ್ತು ಜೂನ್ ಎರಡು ಸಾವಿರ ಹತ್ತೊಂಬತ್ತು. ಅವರು ನಾಟಕಕಾರ, ನಿರ್ದೇಶಕ, ನಟ. ತುಘಲಕ್, ಹಯವದನ ಅವರ ಪ್ರಸಿದ್ಧ ಕೃತಿಗಳು. ಪೌರಾಣಿಕ ಕಥೆಗಳ ಮೂಲಕ ಸಾಮಾಜಿಕ ಅರ್ಥ ತೋರಿಸಿದವರು. ಗಿರೀಶ ಕಾರ್ನಾಡ್ ಒಂದು ಸಾವಿರ ಒಂಬೈನೂರ ತೊಂಬತ್ತೆಂಟರಲ್ಲಿ ತುಘಲಕ್ ಹಯವದನ ಎಂಬ ಕಾವ್ಯಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರಕಿದೆ. ಏಳನೇ ಪ್ರಶಸ್ತಿ ಪಡೆದವರು ಚಂದ್ರಶೇಖರ ಕಂಬಾರ. ಇವರು ಜನಿಸಿದ್ದು ಎರಡು ಜನವರಿ ಒಂದು ಸಾವಿರ ಒಂಬೈನೂರ ಮೂವತ್ತೇಳು. ಇವರ ಜೋಕ್ಕುಮಾರಸ್ವಾಮಿ ಸಿರಿಸಂಪಿಗೆ ಕೃತಿಗೆ ಎರಡು ಸಾವಿರ ಹತ್ತು ಪ್ರಶಸ್ತಿ ದೊರಕಿದೆ. ಮತ್ತು ಇವರು ಸಿರಿಸಂಪಿಗೆ, ಜೋಕ್ಕುಮಾರಸ್ವಾಮಿ ಅವರ ಪ್ರಸಿದ್ಧ ಕೃತಿಗಳನ್ನು.